ಫ್ರೀ ಅಂದೋರು ಈ ಸುದ್ದಿ ನೋಡ್ಲೇಬೇಕು. ಏನದು ಅಂತೀರಾ? ಇದಕ್ಕೆ ಸಂಬಂಧಪಟ್ಟಂತೆ ಮೊದಲಿಗೆ ಒಂದು ಬ್ರೇಕಿಂಗ್ ನ್ಯೂಸ್ ಇದೆ. ನಿಮಗೂ ಫ್ರೀ ಎಲ್ರಿಗೂ ಫ್ರೀ ಅಂದೋರು ಈ ಸುದ್ದಿ ನೋಡ್ಲೇಬೇಕು. ಗೃಹಜ್ಯೋತಿ ಯೋಜನೆ ಫ್ರೀ ಫ್ರೀ ಎಂದೋರು ಎಲ್ಲೋದ್ರು? ಅಥಣಿ ಶಾಸಕ ಲಕ್ಷ್ಮಣ್ ಸವದಿ ಅವರೇ, ಇಲ್ಲಿ ನೋಡಿ ಸ್ವಾಮಿ, ಈ ಊರಿಗೆ ಕರೆಂಟ್ ಆಗ್ಲಿ ನೀರಾಗ್ಲಿ ಏನೂ ಇಲ್ಲ. ಎಂಟು ದಿನ ಕಳೆದಿದೆ ಈ ಊರಿಗೆ ಕರೆಂಟ್ ಕೊಟ್ಟು ನೀರು ಕೊಟ್ಟು, ಕುಡಿಯುವ ನೀರಿಗೂ ಹಾಹಾಕಾರ ಸೃಷ್ಟಿಯಾಗಿದೆ. ಹೆಸ್ಕಾಂ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ ಹಾಗಾದ್ರೆ? ಬೆಳಕಿಗಾಗಿ ಟೈರ್ಗೆ ಬೆಂಕಿ ಹಚ್ಚಿ ಗ್ರಾಮಸ್ಥರು ಬದುಕು ನಡೆಸ್ತಾ ಇದ್ದಾರೆ. ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಕಕಮರಿ ಅನ್ನೋ ಗ್ರಾಮ, ಈ ಗ್ರಾಮದಲ್ಲಿ ಈ ಸಮಸ್ಯೆಗಳಿದೆ. ಗ್ರಾಮ ಪಂಚಾಯಿತಿ ಇರ್ಬೋದು ಅಥವಾ ಗ್ರಾಮ ಪಂಚಾಯಿತಿ ಅಧಿಕಾರಿಗಳಿರ್ಬೋದು, ಕುಡಿಯುವ ನೀರಿನ ಸೌಲಭ್ಯ ಇಲ್ಲಿ ಇಲ್ಲ. ಹೇಗೆ ಬದುಕಬೇಕು? ಕುಡಿಯುವ ನೀರಿರ್ಬೋದು ಅಥವಾ ದಿನನಿತ್ಯ ಬಳಸುವಂತಹ ಒಂದಷ್ಟು ಮೂಲಭೂತ ಸೌಕರ್ಯಗಳೇನಿದೆ ಏನೂ ಕೂಡ ಈ ಗ್ರಾಮದಲ್ಲಿ ಸರಿಯಾಗಿ ಇಲ್ಲ. ಎರಡು ದಿನದಿಂದ ಸ್ನಾನ ಮಾಡಿಲ್ಲ, ಕೊಳಚೆ ನೀರು ಕುಡಿಯೋಕಾಗ್ತಾ ಇಲ್ಲ. ಜನಪ್ರತಿನಿಧಿಗಳು ಅಧಿಕಾರಿಗಳ ವಿರುದ್ಧ ಗ್ರಾಮಸ್ಥರು ಈಗ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಏನು ನಿಮಗೂ ಫ್ರೀ ಎಲ್ರಿಗೂ ಫ್ರೀ ಅಂದವರು ಈ ಸುದ್ದಿಯನ್ನ ಒಮ್ಮೆ ನೋಡ್ಬೇಕು. ಯಾಕೆ ಅಂತ ಅಂದ್ರೆ ಗೃಹಜ್ಯೋತಿ ಯೋಜನೆ ಫ್ರೀ ಫ್ರೀ ಅಂತ ಹೇಳ್ತಾ ಇದ್ರು. ಜೊತೆಗೆ ಏನು ಈ ಕ್ಷೇತ್ರದ ಅಥವಾ ಅಥಣಿ ಶಾಸಕ ಲಕ್ಷ್ಮಣ್ ಸವದಿ ಅವರು ಈ ಸ್ಟೋರಿಯನ್ನ ನೋಡ್ಲೇಬೇಕು. ಯಾಕೆ ಅಂತ ಅಂದ್ರೆ ಈ ಗ್ರಾಮ ಏನಿದೆ, ಈ ಗ್ರಾಮಕ್ಕೆ ಸರಿಯಾಗಿ ಕರೆಂಟ್ ವ್ಯವಸ್ಥೆ ಇಲ್ಲ, ಕುಡಿಯುವ ನೀರಿನ ವ್ಯವಸ್ಥೆ ಇಲ್ಲ. ಎಂಟು ದಿನಗಳು ಕಳೆದಿದೆ ಇಲ್ಲಿ ನೀರ್ ಬಂದು ಅಥವಾ ಕರೆಂಟ್ ಬಂದು, ಕುಡಿಯುವ ನೀರಿಗೂ ಕೂಡ ಇಲ್ಲಿ ಪರದಾಡುವಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ಹೆಸ್ಕಾಂ ಅಧಿಕಾರಿಗಳು ಇಲ್ಲಿ ಆ ರೀತಿ ಸೃಷ್ಟಿ ಮಾಡಿದ್ದಾರೆ. ಗ್ರಾಮದಲ್ಲಿ ಬೆಳಕಿಗಾಗಿ ಟೈರ್ಗೆ ಬೆಂಕಿ ಹಚ್ಚಿ ಜೀವನವನ್ನ ನಡೆಸ್ತಾ ಇದ್ದಾರೆ ಆ ಗ್ರಾಮಸ್ಥರು. ಅಥಣಿ ತಾಲೂಕಿನ ಕಕಮರಿ ಅನ್ನೋ ಗ್ರಾಮ ಏನಿದೆ, ಆ ಗ್ರಾಮದಲ್ಲಿ ನಾವು ದೃಶ್ಯದಲ್ಲಿ ನೋಡ್ತಾ ಇದೀವಿ. ಗ್ರಾಮ ಪಂಚಾಯಿತಿಯಲ್ಲಿ ಅಥವಾ ಗ್ರಾಮೀಣ ಕುಡಿಯುವ ನೀರು ನೈರ್ಮಲ್ಯ ಯೋಜನೆ ಏನಿದೆ, ಇದಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಕ್ರಮ ಅಥವಾ ಯಾವುದೇ ಸೌಲಭ್ಯಗಳನ್ನ ಕೊಡ್ತಾ ಇಲ್ಲ ಅಂದ್ರೆ ಅಧಿಕಾರಿಗಳು ಜನಪ್ರತಿನಿಧಿಗಳು ಏನ್ ಮಾಡ್ತಾ ಇದ್ದಾರೆ? ಎಂಟು ದಿನಗಳಿಂದ ಈ ಊರ್ನಲ್ಲಿ ಕರೆಂಟ್ ಇಲ್ಲ, ನೀರಿನ ಸಮಸ್ಯೆ ಇದೆ ಅಂತ ಅಂದ್ರೆ ಅಧಿಕಾರಿಗಳು ತಲೆ ಕೆಡಿಸ್ಕೊಳ್ದೆ ಇನ್ಯಾರು ತಲೆ ಕೆಡಿಸ್ಕೊಳ್ಬೇಕು? ಅಧಿಕಾರಿಗಳ ಕೆಲಸ ಏನು? ಸಾರ್ವಜನಿಕರ ಸಮಸ್ಯೆಗಳೇನಿದೆ ಅದಕ್ಕೆ ಪರಿಹಾರ ಕೊಡುವಂತ ಕೆಲಸ ಯಾರ್ದು? ಅಧಿಕಾರಿಗಳು. ಅಧಿಕಾರಿಗಳೇ ಇಲ್ಲಿ ಸರಿಯಾಗಿ ಸ್ಪಂದಿಸಿಲ್ಲ ಅಂತ ಅಂದ್ರೆ ಆ ಗ್ರಾಮಸ್ಥರು ಯಾರ ಹತ್ರ ಹೋಗಿ ತಮ್ಮ ಸಮಸ್ಯೆಗಳನ್ನ ಹೇಳ್ಕೊಳ್ತಾರೆ? ಎಂಟು ದಿನಗಳಿಂದ ಯಾವ ಕಾರಣಕ್ಕೆ ನೀರ್ ಬಿಟ್ಟಿಲ್ಲ ಅಥವಾ ಯಾವ ಕಾರಣಕ್ಕೆ ಕರೆಂಟ್ ಕೊಟ್ಟಿಲ್ಲ ಆ ಗ್ರಾಮಕ್ಕೆ, ಏನ್ ಸಮಸ್ಯೆ ಆಗಿದೆ, ಇದನ್ನ ನೋಡ್ಬೇಕಾಗಿರೋರು ಯಾರು? ಇವೆಲ್ಲವೂ ಕೂಡ ಈಗ ಬಹಳಷ್ಟು ಆಕ್ರೋಶ ಕಾರಣ ಆಗ್ತಾ ಇದೆ. ಗ್ರಾಮಸ್ಥರು ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಹೇಗೆ ನಾವು ಜೀವನವನ್ನ ನಡೆಸೋದು ಅನ್ನೋದು ಕೂಡ ಅವರಿಗೆ ಒಂದು ದೊಡ್ಡ ತಲೆನೋವಾಗಿದೆ, ಚಿಂತೆ ಆಗಿದೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಈ ಊರಿಗೆ ಅಹ್ ಕುಡಿಯುವ ನೀರು, ಪ್ರಮುಖವಾಗಿ ಕುಡಿಯುವ ನೀರಿಲ್ಲದೆ ಎಂಟು ದಿನಗಳಿಂದ ಹೇಗ್ ಕಾಲ ಕಳೆದಿರ್ಬೋದು ಅವರು?
ಇದೇ ರೀತಿ ಮುಂದುವರೆದ್ರೆ ಮುಂದಿನ ದಿನಗಳಲ್ಲಿ ಅವ್ರು ಯಾವ ರೀತಿ ಬೇಕಾದ್ರೂ ಪ್ರತಿಭಟನೆ ಮಾಡ್ಬೋದು, ಉಗ್ರವಾದ ಹೋರಾಟವನ್ನ ಮಾಡ್ಬೋದು. ಇದಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿಗಳು ಆದಷ್ಟು ಬೇಗ ಕ್ರಮ ಕೈಗೊಳ್ಬೇಕು, ಅಲ್ಲೇನ್ ಸಮಸ್ಯೆಗಳಿದೆ ಅದನ್ನ ಸರಿಪಡಿಸೋ ಕೆಲಸವನ್ನ ಮಾಡ್ಬೇಕು ಅಂತ ಬಹಳಷ್ಟು ಆಗ್ರಹ ಕೇಳಿ ಬರ್ತಾ ಇದೆ. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿ ಕೊಡ್ಲಿಕ್ಕೆ ನಮ್ಮ ಪ್ರತಿನಿಧಿ ಶಶಿಕಾಂತ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಶಶಿಕಾಂತ್, ಈಗ ಈ ಗ್ರಾಮಕ್ಕೆ ನೀರ್ ಬಂದು ಎಂಟು ಎಂಟು ದಿನ ಆಗಿದೆ, ಜೊತೆ ಕರೆಂಟ್ ಕೂಡ ಎಂಟು ದಿನದಿಂದ ಇಲ್ಲ. ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ, ಯಾವ ಸಮಸ್ಯೆಯಲ್ಲಿ ಕಂಡು ಬಂದಿದೆ ಅಂತ?
ರಚನಾ, ಅಭಿವೃದ್ಧಿ ವಿಚಾರದಲ್ಲಿ ರಾಜ್ಯದಲ್ಲಿ ಅತಿ ಹೆಚ್ಚು ಬಜೆಟ್ ತಂದಿದ್ದ ಕೀರ್ತಿ ಅಥಣಿ ಶಾಸಕ ಲಕ್ಷ್ಮಣ ಸವದಿ ಅವರಿಗೆ ಸಲ್ಲುತ್ತದೆ. ಆದ್ರೆ ಇವರು ಕ್ಷೇತ್ರದಲ್ಲಿ ವಿದ್ಯುತ್ ಹಾಗೂ ಕುಡಿಯುವ ನೀರಿಗಾಗಿ ಮಹಿಳೆ ಕಣ್ಣೀರು ಹಾಕಿದ್ದು ಎಂತವರ ಕಲ್ಲು ಮನಸ್ಸು ಕೂಡ ಕರಗುವಂತಾಗಿದೆ, ಕರಗುತ್ತೆ ರಚನೆ ಇಲ್ಲಿ. ಇದು ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಕಕಮರಿ ಅನ್ನೋ ಗ್ರಾಮ. ಈ ಗ್ರಾಮದಲ್ಲಿ ಕಳೆದ ಎಂಟು ದಿನಗಳಿಂದ ಕೆಲ ಪ್ರದೇಶಗಳಲ್ಲಿ ಬ್ಯಾಕ್ ಫೀಡ್ ಹೆಸರಿನಲ್ಲಿ ಹೆಸ್ಕಾಂ ಅಧಿಕಾರಿಗಳು ತೋಟದ ವಸಂತಿಗಳ ವಿದ್ಯುತ್ ಕಟ್ ಮಾಡಿದ್ದು, ಮನೆಯ ವಿದ್ಯುತ್ ಬೆಳಕು ಸಹ ಇಲ್ಲದೆ ಜನ ಜಾನುವಾರುಗಳು ನೀರಿಗಾಗಿ ಪರಿತಪಿಸುವಂತಾಗಿದೆ. ಅದರಲ್ಲಿ ಬೆಳಕು ಅದರಲ್ಲಿ ರಾತ್ರಿ ಬೆಳಕು ಇಲ್ಲದೆ ಟೈರ್ಗೆ ಬೆಂಕಿ ಹಚ್ಚಿ ಅದರಲ್ಲೇ ಬೆಳಕಿನ ಊಟ ಮಾಡಿದ್ದೀವಿ ಅನ್ನುವಂತ ಈ ಹೆಣ್ಮಗಳ ಮಾತು ಕೇಳಿದ್ರೆ ಎಲ್ಲರೂ ಕಣ್ಣಲ್ಲಿ ನೀರು ತರಿಸುತ್ತೆ. ಇಂಥ ಸ್ಥಿತಿ ಇರುವುದರಿಂದಾಗಿ ಇಲ್ಲಿಯ ಅಧಿಕಾರಿಗಳು ಮತ್ತು ಗ್ರಾಮ ಪಂಚಾಯತಿಯ ಅಧ್ಯಕ್ಷರು ಮತ್ತು ಪಿ ಡಿ ಅವರು ಏನ್ ಮಾಡ್ತಿದ್ದಾರೆ, ಅಲ್ಲಿ ನೀರಿನ ಕೊರತೆಯನ್ನು ನೀಗಿಸುವಂತ ಕೆಲಸಕ್ಕೆ ಮುಂದಾಗಬೇಕಾಗಿತ್ತು. ಇಲ್ಲಿಯವರೆಗೂ ಯಾವುದೇ ರೀತಿಯ ನೀರಿನ ಕೊರತೆ ಆಗಲಿ, ಅಲ್ಲಿ ವಿದ್ಯುತ್ ಸಮಸ್ಯೆ ಆಗಲಿ ಯಾವುದೇ ಸ್ಪಂದನೆ ನೀಡಿಲ್ಲ ಅಂತ ಹೇಳಿ ಇಲ್ಲಿ ಗ್ರಾಮಸ್ಥರು ಆರೋಪ ಮಾಡ್ತಿದ್ದಾರೆ ಅಂತಾನೆ ಹೇಳ್ಬೋದು ರಚನೆ.
ಈಗ ಇದನ್ನ ಮೇಲಧಿಕಾರಿಗಳ ಗಮನಕ್ಕೆ ಏನಾದ್ರೂ ತರಲಾಗಿದೆ ಶಶಿಕಾಂತ್? ಯಾಕೆ ಅಂತ ಅಂದ್ರೆ ಈಗ ಒಂದು ಗ್ರಾಮ ಅಂದ್ಮೇಲೆ ಮೂಲಭೂತ ಸೌಕರ್ಯಗಳನ್ನ ಕಲ್ಪಿಸ್ಕೊಡ್ಬೇಕಾಗಿರೋದು ಅಧಿಕಾರಿಗಳ ಕರ್ತವ್ಯ. ಆದ್ರೆ ಅವರೇ ಸೈಲೆಂಟ್ ಆಗಿದ್ದಾರೆ ಅಂದ್ರೆ ಏನ್ ಕತೆ?
ಆ, ಖಂಡಿತ ಆ, ಇಲ್ಲ ಕ- ರಚನಾ ಅವರು ಅವರು ಗಮನಕ್ಕೂ ಮೇಲಧಿಕಾರಿಗಳ ಗಮನಕ್ಕೂ ಸಾಕಷ್ಟು ಬಾರಿ ತಂದಿದ್ದಾರೆ. ಇವರು ಹೆಣ್ಮಕ್ಳು ಸಾಕಷ್ಟು ಬಾರಿ ಆ, ಎಲ್ಲಾ ಅಧಿ ಆ, ಕಚೇರಿಗಳಿಗೆ ಎಡಕಾಡಿದ್ರು ಯಾವುದೇ ರೀತಿಯ ಸ್ಪಂದನೆ ಸಿಗದೆ ಇರೋದ್ರಿಂದಾಗಿ ಇವತ್ತು ತಮ್ಮ ಆ, ಅಳಲನ್ನು ನಮ್ಮ ಮಾಧ್ಯಮದ ಮುಖಾಂತರ ಆ, ತೋಡಿಕೊಂಡಿದ್ದಾರೆ.
ಹ್ಮ್ ಹ್ಮ್
ಸರ್, ಇಲ್ಲಿಯವರೆಗೂ ನಮಗೆ ಯಾವುದೇ ರೀತಿಯ ಆ, ಮೂಲ ಸೌಕರ್ಯಗಳು ಸ- ದೊರಕ್ತಾ ಇಲ್ಲ.
ಹ್ಮ್
ನಾವು ತೋಟದಲ್ಲಿ ಇರೋದ್ರಿಂದಾಗಿ ನಮಗೆ ವಿದ್ಯುತ್ ಸಮಸ್ಯೆ ಇದೆ, ಮತ್ತೆ ನೀ ಕುಡಿಯುವ ನೀರಿನ ಸಮಸ್ಯೆನೂ ಇದೆ.
ಹ್ಮ್
ನಾವು ಎರಡು ಮೂರು ದಿವಸ ಒಂದು ವಾರ ಹಿಂದಿಂದ ನೀರು ಕುಡಿದು ನಮ್ಮ ಮಗು ಕೂಡ ಆಸ್ಪತ್ರೆಗೆ ದಾಖಲಾಗಿದೆ. ಹೀಗಿರೋದ್ರಿಂದಾಗಿ ಯಾಕೆ ಇವರು ಅಧಿಕಾರಿಗಳು ನಮ್ಮ ಬಡ ಜನರದ ಕೂಗನ್ನ ಕೇಳ್ತಿಲ್ಲ, ನಮಗೆ ನೀರಿನ ಆ, ಸೌಲಭ್ಯವನ್ನ ಯಾಕೆ ಮಾಡಿ ಕೊಡ್ತಿಲ್ಲ ಅನ್ನುವಂತ ಆ, ಅಳಲನ್ನು ತೋಡಿಕೊಳ್ತಾ ಇದಾರೆ ಅಂತಾನೆ ಹೇಳ್ಬೋದು ರಚನೆಯಲ್ಲಿ.
ಓಕೆ, ಧನ್ಯವಾದ ತಮ್ಮೆಲ್ಲ ಮಾಹಿತಿಗಾಗಿ ಶಶಿಕಾಂತ್. ಏನೋ ಈ ಕಕಮರಿ ಗ್ರಾಮ ಅಂತ ಏನಿದೆ, ಗ್ರಾಮದಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಬಗ್ಗೆ ಪಾಪ ಅಲ್ಲಿನ ಮಹಿಳೆಯರು ಬಹಳಷ್ಟು ಅಳಲನ್ನ ತೋಡ್ಕೊಂಡಿರುವಂತದ್ದು. ನಮಗೆ ಕುಡಿಯುವ ನೀರಿಗೆ ಬಹಳಷ್ಟು ಹಾಹಾಕಾರ ಎದುರಾಗಿದೆ, ಯಾರು ಕೂಡ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಅಧಿಕಾರಿಗಳ ಗಮನಕ್ಕೆ ಸಾಕಷ್ಟು ಬಾರಿ ತಂದಿದ್ದೀವಿ, ಆದ್ರೂ ಕೂಡ ಅವರು ಸೈಲೆಂಟ್ ಆಗಿದ್ದಾರೆ, ನಮ್ಮ ಸಮಸ್ಯೆಗಳನ್ನ ಕೇಳ್ತಾ ಇಲ್ಲ, ನಾವೇನ್ ಮಾಡ್ಬೇಕು ಅನ್ನೋ ರೀತಿಯಾಗಿ ಅಳಲನ್ನ ತೋಡ್ಕೊಂಡಿದ್ದಾರೆ.
ಅಮ್ಮ, ಏಮ್ಮ ಬರಾಕಾಗೈತೆ.
ಏನೋ ಈ ಸಂಬಂಧ ಮತ್ತಷ್ಟು ಮಾಹಿತಿ ಕೊಡ್ಲಿಕ್ಕೆ ಗ್ರಾಮಸ್ಥೆ ಆದಂತ ಗೀತಾ ಅವರಿದ್ದಾರೆ. ನಮಸ್ತೆ ಗೀತಾ ಅವರೇ.
ಹಾಂ ಹೇಳ್ರಿ, ನಮಸ್ಕಾರ ಮೇಡಮ್.
ಈಗ ನಿಮ್ಮ ಗ್ರಾಮ ಏನಿದೆ ಕಾಕಮರಿ ಗ್ರಾಮ, ಈ ಗ್ರಾಮದಲ್ಲಿ ಕಳೆದ ಒಂದು ವಾರ ಅಂದ್ರೆ ಎಂಟು ಹತ್ತು ದಿನ ದಿನಗಳಿಂದ ಸರಿಯಾಗಿ ನೀರಿನ ವ್ಯವಸ್ಥೆ ಇಲ್ಲ, ಕರೆಂಟ್ ಸಮಸ್ಯೆ ಇದೆ, ಏನಾಗಿದೆ ಅಂತ?
ಮೇಡಮ್ ರೀ, ನಮ್ಮ ಸರ್ಕಾರ ಹೊಲ ಕೊಟ್ಟೈತ್ರಿ ಇಂದಿರಾ ಗಾಂಧಿ ಕಾಯ್ದೆದಾಗ್ರಿ. ಅವಾಗ
ಹಾ
ಎಲ್ಲ ದುಡ್ದ ಎಲ್ಲ ರಿಪೇರಿ ಮಾಡ್ಕೊಂಡದೇವ್ರಿ, ನೀರ್ ಮಾಡ್ಕೊಂಡದೇವ್ರಿ, ಎಲ್ಲ ಮಾಡಿದೇವ್ರಿ. ಲೈಟ್ ಸಮಸ್ಯೆ ಐತ್ರಿ, ಸಿ ಸಿ ಯಾರು ಹೊಸ ಬಿಡಂಗಿಲ್ರಿ.
ಹ್ಮ್
ಮತ್ತ ಕಂಪ್ಲೇಂಟ್ ಮಾಡ್ತನೋ ಬಡಿತನೋ ಹೊಡಿತನೋ ಅಂತಾರ್ರಿ ಮೇಡಮ್ ರೀ.
ಹ್ಮ್
ಮತ್ತ ಗಂಡಗಳು ಕುಡುಕರ್ದಾರ್ರಿ ಮೇಡಮ್ ರೀ. ಮೊಮ್ಮಕ್ಕಳ್ ಕರ್ಕೊಂಡು ಇಲ್ಲಿದ ಸವಳಿ ಊರ್ ತನ ಒಂಬತ್ತು ಕಿಲೋಮೀಟರ್ ದೂರ ಐತ್ರಿ ತೋಟ.
ಹ್ಮ್
ಮತ್ತ ಹೋಗುದು ಬರುದು ನಡ್ಕೊಂತ ನಮಗ್ ತ್ರಾಸ ಆಗಾಕೈತ್ರಿ. ಅನ್ನೋದು ನಾನ್ ಈಗ ಕೊಟ್ಟನ್ರಿ
ಹ್ಮ್ ಈಗ ಇದನ್ನ ಅಧಿಕಾರಿಗಳ ಗಮನಕ್ಕೆ ತಗೊಂಡ್ ಬಂದಿದ್ದೀರಾ ಗೀತಾ ಅವ್ರೆ?
ಕೊಡೋಣ ರೀ ಈಗ. ಓ
ಅಧಿಕಾರಿಗಳ ಗಮನಕ್ಕೆ ತಗೊಂಡ್ ಬಂದಿದ್ದೀರಾ ಹಿಂಗ್ ಸಮಸ್ಯೆಗಳಿದೆ ಅಂತ?
ಹ್ಞೂ ರೀ, ಸಮಸ್ಯೆ ಭಾಳ ಐತ್ರಿ ಲೈಟ್ದ್ರಿ. ಈಗ ಇದನ್ರಿ ಊಟ ಮಾಡುದಿದ್ರ ರೀ ಮೊಬೈಲ್ ಹಚ್ಚಿ ಊಟ ಮಾಡಾಕದೀವ್ರಿ.
ಹ್ಮ್
ದೀಪ ಗಾಳಿಗೆ ನಿಂದ್ರವತ್ರಿ, ಕೆಟ್ಟ ಆರಾಮದಾಗ ಅದಾವ್ರಿ ಪಾರಿಗ್ದಾಗ.
ಹ್ಮ್ ಖಂಡಿತ ನಾವ್
ದೀಪ ಗಾಂಧಿನಿ ದೀಪ ಗಾಂಧಿನಿ ದೀಪ ನಿಂದ್ರವತ್ರಿ, ರಬ್ಬಲ್ ಹಚ್ಕೊಂಡ್ ನಿಂತದೇವ್ರಿ, ಊಟ ಮಾಡಿದೀವ್ರಿ.
ಹಾ
ಐದ್ ಐದ್ ರೀ.
ಖಂಡಿತ ಖಂಡಿತ ಗೀತಾ ಅವರೇ, ನಾವು ಅಧಿಕಾರಿಗಳ ಗಮನಕ್ಕೆ ತರ್ತೀವಿ. ಧನ್ಯವಾದ ಮಾತನಾಡಿದ್ದಕ್ಕೆ. ಇನ್ನು ಗ್ರಾಮದ ಗ್ರಾಮಸ್ಥೆ ಆದಂತಹ ಗೀತಾ ಅವರು ಕೂಡ ಹೇಳ್ತಾ ಇರುವಂತದ್ದು, ಇಲ್ಲಿ ಬಹಳಷ್ಟು ಸಮಸ್ಯೆಗಳಿದೆ. ಆ ಕರೆಂಟ್ ಇಲ್ಲ, ಕರೆಂಟ್ ಇಲ್ಲದೆ ನಾವು ದೀಪದಲ್ಲಿ ಜೀವನ ನಡೆಸ್ತಾ ಇದೀವಿ, ಆದ್ರೂ ಕೂಡ ಗಾಳಿಗೆ ದೀಪ ಕೂಡ ನಿಲ್ಲೋದಿಲ್ಲ, ನಮ್ಮ ಜೀವನ ಒಂದ್ ರೀತಿಯಾಗಿ ಕತ್ಲಾಗಿದೆ ಅನ್ನೋ ಒಂದು ಮಾತನ್ನ ಹೇಳ್ತಾ ಇರುವಂತದ್ದು. ಅಧಿಕಾರಿಗಳ ಗಮನಕ್ಕೆ ತಂದ್ರೂ ಕೂಡ ಯಾವುದೇ ಅಧಿಕಾರಿಗಳು ಬಂದು ನಮ್ಮ ಸಮಸ್ಯೆಯನ್ನ ಕೇಳ್ತಾ ಇಲ್ಲ ಅಂತ ಕೂಡ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ.
ಅಮ್ಮ ಏಮ್ಮ ಬಡದಾಗ್ತಾಗೈತೆ.
ಈಗ ಅಥಣಿ ತಾಲೂಕಿನ ಕಕಮರಿ ಗ್ರಾಮಕ್ಕೆ ಕಳೆದ ಎಂಟತ್ತು ದಿನಗಳಿಂದ ನೀರಿನ ವ್ಯವಸ್ಥೆ ಇಲ್ಲ, ಕರೆಂಟ್ ವ್ಯವಸ್ಥೆ ಇಲ್ಲ ಅಂತ ಬಹಳಷ್ಟು ಕಂಪ್ಲೇಂಟ್ ಇದೆ. ಇದು ನಿಮ್ ಗಮನಕ್ಕೆ ಬಂದಿದ್ಯಾ?
ಇಲ್ಲ ಮೇಡಮ್, ಏನು ಸಮಸ್ಯೆ ಇಲ್ಲ, ನೀರ್ ಬಿಡ್ತಾ ಇದೀವಿ ಮೇಡಮ್.
ಆ, ಈಗ ಗ್ರಾಮಸ್ಥರು ಹೇಳ್ತಾ ಇದ್ದಾರೆ ನಮ್ಗೆ ಕರೆಂಟ್ ಇಲ್ಲ, ನಾವು ದೀಪದಲ್ಲಿ ಜೀವನ ಮಾಡ್ತಾ ಇದೀವಿ ಅಂತೆಲ್ಲ ಹೇಳ್ತಾ ಇದಾರಲ್ಲ.
ಅವ್ರ ಕನೆಕ್ಷನ್ ತಗೊಂಡಿರಾಕಿಲ್ರಿ ಮೇಡಮ್ ಮನೆಗೆ.
ಅಂದ್ರೆ ಈಗ ಅವ್ರದ್ದು ಸಮಸ್ಯೆಗಳಿದೆ, ನಿಮ್ಮ ಕಡೆಯಿಂದ ಎಲ್ಲಾ ಸರಿಯಾದ ಫೆಸಿಲಿಟಿಗಳಿದೆ ಅಂತನಾ?
ಹಾ, ಇದೆ ಮೇಡಮ್, ಇದೆ ಮೇಡಮ್, ಎಲ್ಲಾ ಫೆಸಿಲಿಟೀಸ್ ಕೊಟ್ಟಿ.
ಬಟ್ ಏನೂ ಸಮಸ್ಯೆಗಳಿಲ್ಲ ಅಂತ ಎಲ್ಲಾ ಗ್ರಾಮಸ್ಥರು ಹೇಳ್ತಾ ಇದ್ದಾರೆ.
ಏನಂತ ಹೇಳಿದಾರ್ರಿ?
ಸರಿಯಾಗಿ ನೀರ್ ಸಿಗ್ತಾ ಇಲ್ಲ, ನಾವು ದೂರ ದೂರ್ಗೋಗಿ ನೀರ್ ತಗೊಂಡ್ ಬರ್ಬೇಕು, ಜೊತೆ ಕರೆಂಟ್ ಕೂಡ ನಮಗ್ ಸರಿಯಾಗಿ ಕೊಡ್ತಾ ಇಲ್ಲ.
ಇಲ್ಲ ಮೇಡಮ್, ಆತರ ಏನು ಇಶ್ಯೂಸ್ ಇಲ್ರಿ ಊರಾಗ, ಎಲ್ಲರಿಗೂನು ನೀರ್ ಕೊಡ್ತಾ ಇದೀವ್ರಿ, ಕರೆಂಟ್ ಬಿಲ್ನು ಕೊಡ್ತಾ ಇದೀವ್ರಿ, ಕರೆಂಟ್ ಸ್ಯಾಂಕ್ಷನ್ ಕೊಟ್ಟಿವ್ರಿ, ಎಲ್ಲಾರಿಗೂನು ಕರೆಂಟ್ ಕೊಟ್ಟಿವ್ರಿ.
ಹಾ ಹಾ ಖಂಡಿತ ನಾವು ಅವ್ರನ್ನ ಮತ್ತೊಮ್ಮೆ ಸಂಪರ್ಕಿಸ್ತೀವಿ, ನಿಮ್ ಗಮನಕ್ಕೆ ತರ್ತೀವಿ. ಧನ್ಯವಾದ ಮಾತನಾಡಿದ್ದಕ್ಕೆ. ಏನೋ ಈ ಸಂಬಂಧ ಒಡೆಯರ್ ಗ್ರಾಮ ಪಂಚಾಯತಿ ಪಿ ಡಿ ಒ ಆದಂತ ಪುಷ್ಪ ಅವ್ರು ಹೇಳ್ತಾ ಇರುವಂತದ್ದು, ಯಾವುದೇ ಸಮಸ್ಯೆಗಳಿಲ್ಲ, ನಾವೆಲ್ರಿಗೂ ನೀರ್ ಕೊಡ್ತಾ ಇದೀವಿ, ಎಲ್ರಿಗೂ ಕರೆಂಟ್ ಕೊಡ್ತಾ ಇದೀವಿ, ಅವ್ರು ಕನೆಕ್ಷನ್ ತಗೊಂಡಿರಲ್ಲ ಅನ್ನೋ ಒಂದು ಮಾತನ್ನ ಕೂಡ ಹೇಳ್ತಾ ಇದ್ದಾರೆ. ಈಗ ಇದಕ್ಕೆ ಸಂಬಂಧಪಟ್ಟಂತೆ ಈಗ ಹಾಗಾದ್ರೆ ಗ್ರಾಮಸ್ಥರು ಯಾಕೆ ಈ ರೀತಿಯಾಗಿ ಹೇಳ್ತಾ ಇದ್ದಾರೆ? ಅಧಿಕಾರಿಗಳು ಈ ರೀತಿ ನಿರ್ಲಕ್ಷ್ಯ ವಹಿಸ್ತಾ ಇರೋದ್ರಿಂದನೇ ತಾನೇ ಗ್ರಾಮಸ್ಥರು ನಮ್ಗೆ ಈ ರೀತಿ ಸಮಸ್ಯೆಗಳಿದೆ ಅಂತ. ನೋಡೋಣ, ಇದಕ್ಕೆ ಸಂಬಂಧಪಟ್ಟಂತೆ ಮತ್ತೊಮ್ಮೆ ಅವರನ್ನ ಮಾತನಾಡಿಸಿ ಅಥವಾ ಮತ್ತೊಮ್ಮೆ ಅವರ ಬಳಿ ಏನ್ ಸಮಸ್ಯೆಗಳಿದೆ ಅಂತ ತಿಳ್ಕೊಂಡು ಅದನ್ನ ಅಧಿಕಾರಿಗಳ ಗಮನಕ್ಕೆ ತರೋ ಕೆಲಸ ಮಾಡೋಣ. ಈಗ್ಲಾದ್ರೂ ಅಧಿಕಾರಿಗಳೇನಾದ್ರೂ ಎಚ್ಚೆತ್ಕೊಳ್ತಾರಾ, ಒಮ್ಮೆ ಒಂದು ಗ್ರಾಮಕ್ಕೆ ಭೇಟಿಯನ್ನ ಕೊಡ್ತಾರಾ, ಕೊಟ್ಟು ಅಲ್ಲಿ ಸಮಸ್ಯೆಗಳು ಇದೆಯಾ ಇಲ್ವಾ ಅಂತ ಅಟ್ಲೀಸ್ಟ್ ಅವ್ರ ಹತ್ರ ಒಂದು ಭೇಟಿ ಮಾಡಿ ಮಾತನಾಡ್ತಾರಾ ಅಂತ ಕಾದು ನೋಡೋಣ.
ಅಮ್ಮ ಏಮ್ಮ ಬರ್ದಾಗೈತೆ.
ಹೆಂಗ್ ಮಾಡು?
ನಿಮ್ಗೆ ಎಷ್ಟ್ ಹೇಳ್ರು ಏನೋ ಅವ್ರ ಅಧಿಕಾರಿಗಳು ಕೇರ್ ತೊಂದಿಲ್ಲ ನಂಗೆ ಆತ್ರಿ.
ಯಾರು ಒಬ್ರು ದಾದ ಮಾಡುವಾರು
ಎಷ್ಟ್ ನಿಮ್ಗೆ ಸಮಸ್ಯೆ ಎಷ್ಟ್ ಎಷ್ಟ್ ಸಮಸ್ಯೆ ಎದುರಿಸೋದಕ್ಕೆ ಅವ್ರು ನಿಮ್ಗೆ ಏನೂ ಕೇರ್ ತೊಂದಿಲ್ರಿ.
ಯಾರು ಇಲ್ರಿ.
ಹ್ಮ್.
ಅವು ಮಲ್ತಿದ್ ನೀರ್ ಕುಡಿಯಾತದಿವ್ರಿ. ಐದಾರು ದಿನದ ಟಾಕ್ಯದಾನು ಹುಳ ಬಿದ್ದಿದ್ ನೀರ್. ಆ ಕೂಸಿಗೆ ಆರಾಮ್ ತಪ್ಪಾತೈತ್ರಿ.
ಹಾಂ
ಔಷಧ ಬಾಟ್ಲಿ ಸುದಕ್ ಇಲ್ಲೇ ಹೊರಗಿಟ್ಟಾನ ನೋಡ್ರಿ.
ಹಾಂ
ಸರ್ಕಾರ ದವಾಖಾನಿಗ್ ಹೋಗಿ ನಿನ್ನೆ ಔಷಧ ತಗೊಂಡ್ ಬಂದೇನ್ರಿ ಕೂಸಿಗೆ ಹೋಗಿ.
ಹಾಂ
ಅದಕ್ ಉರಿ ಉಕ್ಲಾಡತ್ತಾರ ಕೂಸಿಗೆ.
ಹಾಂ ಅಂದ್ರೆ ಇವು ನಿಮ್ಮ ನಾಲ್ಕೈದು ದಿನದ್ದು ನೀರು ಕುಡ್ಲಾಕತ್ತ ನಾವು ಇದನ್ನ ಆತತ್ರಿ.
ಹಾ, ಆ ನೀರ್ ಮಲ್ತಂಗ ಆಗ್ಯಾವ್ರಿ. ಒಟ್ಟ ಗಂಟ್ಲು ನಂದು ಗರ ಗರ ಮಾಡತೈತ್ರಿ.
ಹಾಂ ಹಾಂ ಇವು ನೀರು ಇವು ಲೈಟ್ ಇಲ್ದಕ್ಕಾಗೆ ಸಮಸ್ಯೆ ಆಗೈತ್ರಿ ನಿಮಗೆ. ನೀರಂತೂ ಬೋರ್ ನಿಮ್ದು ಬೋರ್ ಐತ್ರಿ ಸ್ವಂತ?
ಹಾ, ಲೈಟ್ ದಶಿಂದ ನೋಡ್ರಿ ಸಮಸ್ಯೆ. ಸತಾ ಬೋರ್ ಐತ್ರಿ, ನೀರ್ ಅದಾವ, ಎಲ್ಲಾ ಐತ್ರಿ.
ಬರೀ ಲೈಟ್ ದಶಿಂದ ಅಟ್ಟ ಲೈಟ ಕಿತ್ಕೊಂಡ್ ಹೋಗ್ಯಾರ ನಿಮ್ಮದು ಒಟ್ಟ.
ಲೈಟ್ ದಶಿಂದ ಹ್ಞೂನ್ರಿ. ಒಟ್ ಲೈಟ್ ದಶಿಂದ ದನಗಳಿಗೆ ನೀ ಈಗ ನಿನ್ನೆ ಹಿಡ್ದ ತುಸು ತುಸು ಎಡ್ಡೆಡ್ ಸರಿಗೆ ಹಾಕಿರ ನೀರ್ ಕುಡಿತಾವನ್ರಿ. ನಾಲ್ಕೈದ್ ದನ ಅದಾವ್ರಿ, ನಾಲ್ಕೈದ್ ಆಡ್ ಅದಾವ್ರಿ.
ಅದಕ್ಕೆ ಕೆ ಬಿ ಒಂದು ವಿಡಿಯೋ ತೊಗೊಂಡ್.
ನಾವು ಡಾಕ್ಟರ್ ಆಗಬೇಕು ಅಥವಾ ಇಂಜಿನಿಯರ್ ಆಗಬೇಕು ಅಂತಂದ್ರೆ ಯಾವ ಅಕಾಡೆಮಿಗೆ ಹೋಗ್ಬೇಕು, ಯಾವ ರೀತಿಯಾಗಿ ನಾವು ತರಬೇತಿಯನ್ನ ಪಡ್ಕೊಳ್ಬೇಕು ಅನ್ನೋಂಥದ್ರ ಮಾಹಿತಿಯನ್ನ ನಿಮಗೆ ನೀಡ್ತಾ ಇದ್ದೀವಿ.
ನಮ್ಮ ಸಂಸ್ಥೆ ಎಕ್ಸೆಲ್ ಅಕಾಡೆಮಿಕ್ಸ್. ಎಕ್ಸೆಲ್ ಅಕಾಡೆಮಿಕ್ ಸಂಸ್ಥೆ ಹದಿನೈದು ವರ್ಷದಿಂದ ನೀಟ್ ಮತ್ತು C E T J W coaching ಕೊಡ್ತಾ ಬರ್ತಾ ಇದೀವಿ. ನಂಬರ್ ಒನ್ ಫ್ಯಾಕಲ್ಟೀಸಿಂದ ನಾವು ಟೀಚ್ ಮಾಡಿಸ್ತೀವಿ. ಅಂದರೆ ಇಂಡಿಯಾದ ನಂಬರ್ ಒನ್ ಫ್ಯಾಕಲ್ಟೀಸು. ನಾವು ನೀಟ್ ಸಿ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ ಮತ್ತು ಸಿ ಇ ಟಿ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ.
ಹ್ಮ್. ಹ್ಮ್.
ಕ್ರ್ಯಾಶ್ ಕೋರ್ಸ್ನ second P U C science ಯಾರು ಓದ್ತಾ ಇದ್ದಾರೆ ಅಂಥ ಮಕ್ಕಳಿಗೆ ನಾವು ಕೊಡ್ತೀವಿ.
ಹ್ಮ್. ಹ್ಮ್.
Second P U C complete ಆಗಿರೋ ಮಕ್ಕಳಿಗೂ ಕೂಡ ನಾವು ಈ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ. ಪ್ರತಿದಿನವೂ ಕೂಡ ನಾವು ಡೈಲಿ ಟೆಸ್ಟ್ ಕಂಡಕ್ಟ್ ಮಾಡ್ತೀವಿ.
ಓಕೆ.
ಅದು ಇವತ್ತೇನು ಪಾಠ ಆಗಿದೆಯೋ ನಾಳೆ ಡೈಲಿ ಟೆಸ್ಟ್ ಕೊಡ್ತೀವಿ. ನಮ್ಮ ಎಕ್ಸೆಲ್ ಅಕಾಡೆಮಿಲಿ ಒಂದು ವಿಶೇಷತೆ ಏನಂದರೆ, ಒಂದೇ ಕಡೆ ಹಾಸ್ಟೆಲ್, ಒಂದೇ ಕಡೆ ಕೋಚಿಂಗ್. ಮಕ್ಕಳು ಒಂದು ಸತಿ ಕ್ಯಾಂಪಸ್ಗೆ ಎಂಟ್ರಿ ಆದರೆ ಅವ್ರ ಕೋರ್ಸ್ ಮುಗಿಸ್ಕೊಂಡೇ ಆಚೆ ಹೋಗಬೇಕು, ಆ ಥರ ವ್ಯವಸ್ಥೆ ಮಾಡಿರ್ತೀವಿ.
ಹ್ಮ್.
ತೆಲಂಗಾಣ, ಆಂಧ್ರ, ಡೆಲ್ಲಿ ಆ ಕಡೆಯಿಂದ ಕರೆಸಿ ನಾವು ಫ್ಯಾಕಲ್ಟೀಸ್ನ ನಂಬರ್ ಒನ್ ಫ್ಯಾಕಲ್ಟೀಸ್ನ ಟೀಚ್ ಮಾಡಿಸ್ತೀವಿ. ಎಕ್ಸಾಮ್ಗೆ ಹೋಗೋಕ್ಕಿಂತ ಮುಂಚೆ ಮಾದರಿ ಎಕ್ಸಾಮ್ನ ಒಂದು ಹತ್ತರಿಂದ ಇಪ್ಪತ್ತು ಎಕ್ಸಾಮ್ ಕೊಡ್ತೀವಿ ನಾವು.